ಇನ್ಸ್ಟೆಂಟಾಗಿ ದೋಸೆನ ಅಥವಾ ಉತ್ತಪ್ಪನ ಅಥವಾ ಪಡ್ಡುನ ಏನಾದರೂ ಮಾಡ್ಕೋಬೇಕು ಅಂದಾಗ ಈ ಥರ ಒಂದು ಪ್ರೀಮಿಕ್ಸ್ ಇನ್ಸ್ಟೆಂಟ್ ಹಿಟ್ಟು ಮನೆಯಲ್ಲಿ ಇದು ಮಾಡಿ ಇಟ್ಕೊಂಡ್ರೆ ನಾವು ಯಾವ ಹೊತ್ತಿಗೆ ಬೇಕಾದರೂ ಮಕ್ಕಳು ಕೇಳಿದಾಗ ಯಾವ ಹೊತ್ತಿಗೆ ಬೇಕಾದರೂ ನಾವು ಈ ಥರ ಒಂದು ದೋಸೆ ಅಥವಾ ಪಡ್ಡು ಅಥವಾ ಉತ್ತಪ್ಪನ ಮಾಡಿ ಕೊಡ್ಬೋದು. ಅಥವಾ ಮನೆಯಲ್ಲಿ ಏನಾದರೂ ಅಕ್ಕಿ ನೆನೆಸೋದು ಮರ್ತು ಹೋಗ್ಬಿಟ್ಟಿದ್ರೆ ನಾಳೆ ಟಿಫನ್ಗೆ ಏನು ಮಾಡಬೇಕು ಅಂಥೇಳಿ ಗೊತ್ತಾಗದೇ ಇದ್ದಾಗ ಈ ಥರ ಒಂದು ಇನ್ಸ್ಟೆಂಟು ಪ್ರೀಮಿಕ್ಸ್ ಹಿಟ್ಟು ಇದ್ದರೆ ಮನೆಯಲ್ಲಿ ನಾವು ಈಸಿಯಾಗಿ ಟಿಫನ್ಗೆ ರೆಡಿ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಷನ್ಗೆ ಬರುತ್ತೆ. ನೋಡಿ, ಈಗ ಒಂದು ಪಾತ್ರೆನ ತಗೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ಪಾತ್ರೆನ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡಾದಮೇಲೆ ನೋಡಿ, ಒಂದು ಕಪ್ಪಿನ ಅಳತೆನ ತಗೊಳ್ತಾ ಇದ್ದೀನಿ. ಆ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನ ಕಾಳಾದರೂ ಸೇರಿಸ್ಕೋಬೋದು. ಇದನ್ನು ಕಲರ್ ಚೇಂಜ್ ಆಗದೆ ಇರೋ ಹಾಗೆ ನಾವು ಇದನ್ನು ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಈ ಥರ ನಾವು ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಇದನ್ನು ಹುರ್ಕೊಳ್ಳೋಕ್ಕೆ ಹೋಗಬೇಡಿ. ಉರಿನ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಕಲ್ಲರು ಚೇಂಜ್ ಆಗದೆ ಇರೋ ಹಾಗೆ ಇದನ್ನು ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ರೋಸ್ಟ್ ಆಗಿದೆ. ಈಗ ನೋಡಿ, ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಒಂದು ಟೀ ಲೋಟದ ಅಳತೆಯಲ್ಲಿ ನಾನು ಕಡಲೆಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಗರ್ಗರಿ ಆಗೋ ಹಾಗೆ ಇದನ್ನು ಹುರ್ಕೋಬೇಕು. ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ಇದು ರೋಸ್ಟ್ ಆಗಿದೆ. ನೆಕ್ಸ್ಟ್ ಈಗ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಅವಲಕ್ಕಿ ಇದ್ರೂ ಪರವಾಗಿಲ್ಲ, ದಪ್ಪ ಅವಲಕ್ಕಿ ಇದ್ರೂ ಪರವಾಗಿಲ್ಲ, ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ ಇದ್ರೂ ಅದನ್ನು ಕೂಡ ಸೇರಿಸ್ಕೋಬೋದು. ನೋಡಿ, ಈಗ ನಾನು ದಪ್ಪ ಅವಲಕ್ಕಿನ ಸೇರಿಸ್ಬಿಟ್ಟು ಇದನ್ನು ಕೂಡ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲನೂ ರೋಸ್ಟ್ ಮಾಡಿಕೊಂಡು ನಾನು ಆವಾಗಲೇ ಉದ್ದಿನಬೇಳೆ ತೆಗೆದಿಟ್ಟಿದ್ನಲ್ಲ, ಅದೇ ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಂಪ್ಲೀಟ್ಲಿ ನಾವು ತಣ್ಣಗಾಗಕ್ಕೆ ಬಿಡಬೇಕು. ನೆಕ್ಸ್ಟು ನಾನು ಉದ್ದಿನಬೇಳೆ ತಗೊಂಡಿರೋ ಅಂತಹ ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸ್ಬಿ ಒಣಗಿಸಿ ಕೂಡ ತಗೋಬೋದು, ಅಥವಾ ಅಕ್ಕಿ ಚೆನ್ನಾಗಿದ್ದರೆ ಹಾಗೆ ಕೂಡ ಸೇರಿಸ್ಕೋಬೋದು. ಇಲ್ಲಿ ನಾನು ತೊಳೆದು ಅಕ್ಕಿನ ಒಣಗಿಸಿ ತಗೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಕೂಡ ನಾವು ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಇದು ಕೂಡ ಕಲರ್ ಚೇಂಜ್ ಆಗಬಾರ್ದು. ನಾವು ಯಾವುದೇ ಪದಾರ್ಥ ಹುರ್ಕೊಂಡ್ರೂ ಕೂಡ ಅದು ಕಲರ್ ಚೇಂಜ್ ಆಗದೆ ಇರೋ ಹಾಗೆ ನಾವು ಡ್ರೈ ಆಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಈ ಥರ ಡ್ರೈ ಆಗಿ ಹುರ್ಕೊಂಡ್ರೆ ನಮಗೆ ದೋಸೆಗಳು ಸ್ವಲ್ಪ ವೈಟಾಗಿ ಬರುತ್ತೆ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಹುರ್ಕೊಂಡಾದಮೇಲೆ ನೋಡಿ, ಈಗ ಆವಾಗಲೇ ತಣ್ಣಗೆ ಮಾಡಲಿಕ್ಕೆ ಇಟ್ಟಿದಂತಹ ಬೇಳೆಗಳನ್ನು ಒಂದು ಬೌಲಿಗೆ ಸೇರಿಸ್ಬಿಟ್ಟು ಮತ್ತು ಅದೇ ಪ್ಲೇಟಿಗೆ ನಾನು ಅಕ್ಕಿನ ಹುರ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ಕೊಂಡು ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ. ಇದು ಕಂಪ್ಲೀಟ್ಲಿ ತಣ್ಣಗಾಗಬೇಕು, ಯಾಕಂದರೆ ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬೋದ್ರಿಂದ ಇದು ತಣ್ಣಗಾದರೆ ತುಂಬಾ ಚೆನ್ನಾಗಿ ನಮಗೆ ಪೌಡ್ರ್ ಆಗುತ್ತೆ. ನೋಡಿ, ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಹುರ್ ಹುರ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಓಕೆನಾ? ನೋಡಿ, ಈಗ ಎಲ್ಲನೂ ಕೂಡ ಒಂದು ದೊಡ್ಡ ಮಿಕ್ಸಿ ಜಾರಿಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದೇ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದನ್ನು ಫೈನ್ ಪೌಡ್ರ್ ಆಗೋ ಹಾಗೆ ಇದನ್ನು ಈಗ ನಾವು ರುಬ್ಕೋಬೇಕು. ನೋಡಿ, ಇದನ್ನು ಈಗ ನಾನು ರುಬ್ಕೊಂಡಾಗಿದೆ. ನೋಡಿ, ಈಗ ಇದು ತರ್ತರಿ ಆಗಿದೆ ನಮಗೆ, ಇದು ಫೈನ್ ಪೌಡ್ರ್ ಆಗಿಲ್ಲ. ಹಾಗಾಗಿ ನಾವು ಒಂದು ಜರಡಿನ ತಗೊಂಡು ಈ ಹಿಟ್ಟನ್ನು ನಾವು ನೀಟಾಗಿ ಸಾಣಿಸ್ಕೋಬೇಕು. ನೋಡಿ, ಈ ಥರ ತರ್ತರಿ ಆಗಿರೋ ಅಂಥದ್ದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಮತ್ತೆ ಒಂದು ಸಲ ನಾವು ಅದನ್ನು ಮಿಕ್ಸಿ ಮಾಡಬೇಕು. ಹಾಗಾಗಿ ಒಂದು ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿರುವಂಥ ಫೈನ್ ಪೌಡ್ರನ್ನ ಫಸ್ಟು ನಾನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತೆ ಎತ್ತಿಟ್ಕೊಂಡಿರುವಂತಹ ತರ್ತರಿಯಾಗಿರುವಂತಹ ಮಿಕ್ಸರ್ನ ನಾನು ಮತ್ತೆ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೊಂಬರ್ತಾ ಇದ್ದೀನಿ. ನೋಡಿ, ಈಗ ಫೈನಾಗಿ ಪೌಡ್ರ್ ಮಾಡ್ಕೊಂಡಾಗಿದೆ. ಇದನ್ನು ಈಗ ನಾವು ಜರಡಿ ಹಿಡಿಯೋದು ಏನು ಅವಶ್ಯಕತೆ ಇಲ್ಲ. ಇದನ್ನು ಈಗ ನಾವು ಅದೇ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಇದನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಮಗೆ ದೋಸೆ ಹಿಟ್ಟು ರೆಡಿಯಾಗಿದೆ. ಪ್ರೀ ಮಿಕ್ಸ್ ದೋಸೆ ಹಿಟ್ಟು ಈಗ ರೆಡಿಯಾಗಿದೆ. ಈಗ ಇದನ್ನು ನಾವು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ಅಂದರೆ ಇದು ಒಂದು ತಿಂಗಳವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ, ಕೆಡೋದಿಲ್ಲ. ಹಿಟ್ಟು ಕಂಪ್ಲೀಟ್ಲಿ ತಣ್ಣಗಾದಮೇಲೆ ನಾವು ಒಂದು ಕಂಟೈನರ್ಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ಗಾಜಿನ ಕಂಟೈನರ್ಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಗಾಜಿನ ಕಂಟೈನರಲ್ಲಿ ಸೇರಿಸ್ಕೊಂಡ್ರೆ ಒಳ್ಳೆಯದು. ಪ್ಲಾಸ್ಟಿಕ್ ಕಂಟೈನರಲ್ಲಿ ಸೇರಿಸ್ಕೊಂಡ್ರೆ ಹಿಟ್ಟು ವಾಸನೆ ಬರೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ಗಾಜಿನ ಕಂಟೈನರು ಇಲ್ಲ ಅಂದರೆ ಸ್ಟೀಲ್ ಕಂಟೈನರಲ್ಲಿ ಸೇರಿಸ್ಕೊಂಡು ಗಾಳಿ ಆಡದೇ ಇರೋ ಹಾಗೆ ಇದನ್ನು ಎತ್ತಿಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿವಸ ಕೂಡ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಇದರಿಂದ ನಾವು ಯಾವ ಥರ ರೆಸಿಪಿನ ಮಾಡ್ಕೋಬೋದು, ದೋಸೆ ಹೇಗೆ ಮಾಡ್ಕೋಬೋದು, ಉತ್ತಪ್ಪ ಹೇಗೆ ಮಾಡಬೇಕು, ಪಡ್ಡು ಹೇಗೆ ಮಾಡ್ಕೊಳ್ಳೋದು, ಇದನ್ನು ಯಾವ ಥರ ಮಿಕ್ಸ್ ಮಾಡ್ಕೊಳ್ಳೋದು ಅಂಥೇಳಿ ಈಗ ತೋರಿಸ್ಕೊಡ್ತೀನಿ. ನೋಡಿ, ಆ ಪೌಡ್ರನ್ನ ಪ್ರೀ ಮಿಕ್ಸ್ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಈಗ ಒಂದು ನಾಲ್ಕರಿಂದ ಆರು ಟೇಬಲ್ ಸ್ಪೂನಷ್ಟು ಪ್ರೀ ಮಿಕ್ಸ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. ಸೇರಿಸ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಮಗೆ ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಮತ್ತೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಸೋಡಾನ, ಅಡುಗೆ ಸೋಡಾನ ಸೇರಿಸ್ಕೊಳ್ತೀನಿ. ನೀವು ಇದೇ ಥರ ದೋಸೆನ ನೈಟ್ ಕೂಡ ನೀವು ನೆನೆಸಿಟ್ಕೊಂಡ್ಬಿಟ್ರೆ ಇದು ಇನ್ನೂ ಇನ್ನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸೋಡಾನ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಐದರಿಂದ ಹತ್ತು ನಿಮಿಷ ಆದಮೇಲೆ ನಮಗೆ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ನೆಂದಿದೆ. ಈಗ ತವಾ ಕೂಡ ಬಿಸಿ ಆಗಿದೆ. ಈಗ ನಾನು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ನಾನು ಈ ಥರ ದೋಸೆನ ಹಾಕಿಬಿಟ್ಟು ಅದಕ್ಕೆ ಮೇಲ್ಗಡೆಯಿಂದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಹಾಗೆ ಟೊಮೊಟೊನ ಕೂಡ ಚಿಕ್ಕದಾಗಿ ಕಟ್ ಮಾಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಕೊಂಡು ಇದನ್ನು ಈ ಥರ ಸ್ವಲ್ಪ ಪ್ರೆಸ್ ಮಾಡಿದರೆ ಉತ್ತಪ್ಪ ರೆಡಿ ಆಯಿತು. ಇದನ್ನು ಸ್ವಲ್ಪ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಅಂದರೆ ಮೇಲ್ಗಡೆ ಹಾಕಿರುವಂತಹ ವೆಜಿಟೇಬಲ್ಸು ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಮಗುಚಿ ಹಾಕ್ಕೊಳ್ತೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂಥೇಳಿ ನಮಗೆ ಉತ್ತಪ್ಪ. ನೋಡಿ, ಈಗ ಉತ್ತಪ್ಪ ರೆಡಿ ಆಯಿತು. ಇದೇ ಮಿಕ್ಸಿಂದ ನಾನು ಖಾಲಿ ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಎಷ್ಟು ತಳ್ಳಗೆ ಬೇಕಾದರೂ ನಾವು ಹಾಕ್ಕೋಬೋದು, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ದೋಸೆ ಏಳುತ್ತೆ ನಮಗೆ.
ನೋಡಿ, ಒಂದೇ ಒಂದು ಹಿಟ್ಟಿಂದ ನಾವು ಯಾವ ಥರ ದೋಸೆ ಮಾಡ್ಕೋಬೋದು ಅಥವಾ ಪಡ್ಡು ಕೂಡ ಮಾಡ್ಕೋಬೋದು ಅಥವಾ ಉತ್ತಪ್ಪ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ನಮಗೆ ಬಂದಿದೆ ನೋಡಿ. ಈಗ ಇದರಿಂದನೇ ಇದೇ ಹಿಟ್ಟನ್ನು ಸೇರಿಸ್ಕೊಂಡು ನಾನು ಪಡ್ಡು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಬ್ರೌನ್ ಕಲರ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ ನಮಗೆ ತುಂಬಾ ಟೇಸ್ಟ್ ಕೂಡ ಇರುತ್ತೆ. ಈ ಹಿಟ್ಟು ಮಾಡಿಟ್ಕೊಂಡ್ರೆ ನಾವು ಯಾವುದೇ ಥರ ಟೆನ್ಷನ್ ಇರೋದಿಲ್ಲ. ತಿಂಡಿ ಏನು ಮಾಡಬೇಕು ಅನ್ನೋದು ಬೆಳಿಗ್ಗೆ ಎದ್ದ ತಕ್ಷಣವೇ ಎಲ್ರಿಗೂ ಅನಿಸುತ್ತೆ ಏನು ಟಿಫನ್ ಮಾಡಬೇಕು ಇವತ್ತು ಅಂತ ಹೇಳಿಬಿಟ್ಟು. ಈ ಥರ ಒಂದು ಪ್ರೀಮಿಕ್ಸ್ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ನಮಗೆ ಟಿಫನ್ ಮಾಡುವಂತಹ ಒಂದು ಟೆನ್ಷನ್ನೇ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಬಂದಿದೆ ಅಂಥೇಳಿ. ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೊತ್ತು ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹಾ ಹೀಗೆ ನೋಡ್ತಾ ಇರಿ, ನಮ್ಮ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾವ ಊರಿಂದ ನೀವು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂಥೇಳಿ ನನಗೆ ಕಮೆಂಟನ್ನು ಮಾಡಿ. ತುಂಬ ತುಂಬ ಧನ್ಯವಾದಗಳು.